ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಚೆನ್ನಾಗೇ ಇಲ್ಲ, ಯಾಕಂದರೆ ನನಗೆ ಫಿಫ್ಟೀನ್ ಡೇಸ್ ಆಯಿತು ಗೈಸ್ ಹುಷಾರಿಲ್ದಿರ. ಅದೇನೋ ಗೊತ್ತಿಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೀನಿ, ಎಲ್ಲ ಆಗ್ತಿದೆ, ಆದ್ರೂ ಬಿಟ್ಟು ಬಿಟ್ಟು ಹುಷಾರಿಲ್ದಂಗೆ ಆಗ್ತಿದೆ. ಅಲ್ಲಿ ಕಣ್ಣು ದೃಷ್ಟಿ ಆಗಿರ್ಬೋದು ಅಂತ ದೃಷ್ಟಿ ಎಲ್ಲ ತೆಗ್ಸಿದ್ದಾಯಿತು, ಎಲ್ಲ ಮಾಡಿದ್ದಾಯಿತು, ಆದರೂ ಇನ್ನೂ ಹುಷಾರಾಗ್ತಿಲ್ಲ. ನೋಡೋಣ, ಈ ಇಯರ್ಗೆ ಇದೆಲ್ಲ ಪಾಸ್ ಆಗಿಬಿಡಲಿ. ನೆಕ್ಸ್ಟ್ ಇಯರಿಂದ ಒಳ್ಳೆ ಹೆಲ್ತಿಯಾಗಿ ಇದ್ದು ಎಲ್ಲ ಒಳ್ಳೊಳ್ಳೆ ಕೆಲಸಗಳಾಗಲಿ, ನನ್ನ ಜೀವನದಲ್ಲೆಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತು ಡಿಸೆಂಬರ್ ತರ್ಟಿ ಫಸ್ಟ್ ಅಲ್ವಾ. ನನ್ನ ಜೀವನದಲ್ಲಿ ಕೆಲವು ಕಹಿ ಘಟನೆಗಳು ನಡೆದಿರುತ್ತೆ, ನನ್ನ ಜೀವನದಲ್ಲೇ ಅಂತಲ್ಲ, ತುಂಬ ಜನ ಜೀವನದಲ್ಲಿ. ಕೆಲವ್ರಿಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಅದ್ರ ಬಗ್ಗೆ ಶೇರ್ ಮಾಡ್ಕೊಳೋಣ ಅಂತ ಅಷ್ಟೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿತ್ತು ಇಪ್ಪತ್ತೈದು ವರ್ಷ ಸ್ಟಾರ್ಟ್ ಮಾಡಿದಾಗ ಯಾವ ಥರ ಜೋಶಿತ್ತು, ಆಮೇಲೆ ಬರ್ತಾ ಬರ್ತಾ ಡಿಸೆಂಬರ್ವರೆಗೂ ಹೇಗಾಯಿತು ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಗೈಸ್. ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿ ಜನವರಿ ಫಸ್ಟ್ ದಿನ ನಾವು ಹೋಗಿದ್ದು ಘಾಟಿಗೆ. ಹೋಗಿ ಅಲ್ಲಿವರೆಗೂ ಹೋಗಿ ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿರೋ ಪೊಲೀಸವರು ಆಗಲ್ಲಮ್ಮ, ನೀವು ಹೋದರೆ ಇವತ್ತು ಸಾಯಂಕಾಲ ಮಿಡ್ ನೈಟ್ ಆಗುತ್ತೆ ನೀವು ಆಚೆ ಬರೋಕ್ಕೆ, ಆಗೋದೇ ಇಲ್ಲ, ತುಂಬ ಕಾಲು ತುಳಿತಾ ಇದೆ ಅಂದರು. ನಮ್ಮ ನನ್ನ ಮಗಳು ಬೇರೆ ಇದ್ಲು ಜೊತೇಲಿ, ಸರಿ ಹಂಗಾಗಿ ನಾವು ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಆಚೆಗಡೆ ಹುತ್ತ ಇತ್ತು, ಹುತ್ತಕ್ಕೆ ಹಾಲೆಲ್ಲ ಎರ್ಕೊಂಡು ಅಲ್ಲೇ ಆಚೆಯಿಂದನೇ ಫೋಟೋ ಬರ್ತಿತ್ತು. ಸೊ ಅಲ್ಲೇ ಕೈ ಮುಗಿದು ಬಂದ್ವಿ. ಒಳ್ಳೇದು ಮಾಡಪ್ಪ ತಂದೆ, ನೆಕ್ಸ್ಟು ಬರ್ತೀವಿ ಅಂತ. ಅದಾದಮೇಲೆ ಈ ಒಂದು ವರ್ಷ ಆಯಿತು, ಮತ್ತು ಹೋಗೋಕ್ಕೆ ಆಗಿಲ್ಲ. ಅಲ್ಲೇ ಒಂದು ನೆಗೆಟಿವಿಟಿ ಸ್ಟಾರ್ಟ್ ಆಯಿತೋ ಏನೋ ಗೊತ್ತಿಲ್ಲ. ಫಸ್ಟ್ ವರ್ಷದ ಮೊದಲನೇ ದಿನವೇ ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ. ಆಮೇಲೆ ತುಂಬ ಕಹಿ ಘಟನೆಗಳು ನಡೀತು. ನಾವು ಅಂದ್ಕೊಂಡೇ ಅಂದ್ಕೊಂಡಿರಲ್ಲ ನಾವು ಜೀವನದಲ್ಲಿ ಹಿಂಗೆ ಹಿಂಗಾಗತ್ತೆ. ಎಲ್ಲ ಮನುಷ್ಯರು ಅಂದ್ಕೊಳೋದೇ ನಾಳೆ ಎದ್ದರೆ ಚೆನ್ನಾಗಿ ಆಗಬೇಕು, ಹಂಗಾಗ್ಬೇಕು ಹಿಂಗಾಗಬೇಕು ಅಂತ ಖುಷಿನೇ ಅಂದ್ಕೊತಾರೆ, ಒಳ್ಳೇದಾಗಬೇಕು ಅಂತಲೇ ಅಂದ್ಕೊತಾರೆ, ಯಾರೂ ಬ್ಯಾಡಾಗಿ ಥಿಂಕ್ ಮಾಡಲ್ಲ. ಹಾಗೆ ನಮ್ಮ ಜೀವನನೂ ಇದ್ದಿದ್ದು. ಸೊ ಖುಷಿ ವಿಷಯ ನಡೆದಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಜಾಸ್ತಿ ಉಳಿಯೋದು ಈ ಕಹಿ ಘಟನೆಗಳಲ್ವಾ. ಅಂದರೆ ನಾನು ತುಂಬ ಯಾರನ್ನ ನಂಬಿದ್ದೆ, ಅವರ ಅವರ ಮುಖಗಳೆಲ್ಲ ನನಗೆ ಒಂದೊಂದೇ ಗೊತ್ತಾಗ್ತಾ ಹೋಯಿತು. ಆ ಥರ ಆ ಥರ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ ಈ ವರ್ಷ. ಅಂದರೆ ರಿಲೇಟಿವ್ಸು ಫ್ರೆಂಡ್ಸು ಅಂತ ನಾನು ಸಪ್ರೇಟ್ ಮಾಡಿ ಹೇಳೋಕ್ಕೋಗಲ್ಲ. ನನಗೆ ತುಂಬ ಪರ್ಸ್ನಲಾಗಿ ನನಗೆ ಯಾರು ಅಂದ್ಕೊಂಡಿದ್ರು, ನಾನು ಅಂದ್ಕೊಂಡಿದ್ದೆ ನನಗೆ ಅವ್ರ ಪರಿಚಯ ಆದಾಗ ಹೌದು, ನಾವಿಬ್ಬರು ಇರೋದು ಬಾಂಡಿಂಗ್ ಹಂಗಿರ್ಬೇಕು, ಹಿಂಗಿರಬೇಕು, ಆ ಥರ ಇರಬೇಕು, ಈ ಥರ ಇರಬೇಕು, ಆ ಥರ ಜನಗಳಿಗೆ ಅನ್ನಿಸ್ಬೇಕು, ಇದ್ದರೆ ಹಿಂಗಿರಬೇಕು, ಆ ಥರ ಎಲ್ಲ ಅನ್ನಿಸ್ಬೇಕು, ಆ ಥರ ಆ ಥರ ಅನ್ನಿಸ್ಬೇಕು ಅಂತ ನಾನೇನು ಅವ್ರ ಹತ್ರ ಪ್ರೀತಿಯಿಂದ ಇರಲಿಲ್ಲ, ನನ್ನ ಮನಸ್ಸಿಂದನೇ ಪ್ರೀತಿಯಿಂದ ಇದ್ದಿದ್ದು. ಬಟ್ ಅವರು ಒಂದು ಕೆಲವೊಂದು ವಿಚಾರಗಳು ಮಾತಾಡೋದಾಗಿರಲಿ, ನನ್ನ ಹತ್ರ ನಡ್ಕೊಂಡಿದ್ದ ರೀತಿಯಾಗಿರಲಿ, ಅದರಿಂದ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ನನಗೆ ಹೆಂಗೆ ಅಂದರೆ ಒಂದು ಸಲ ಬೇಜಾರಾಯಿತು ಅಂದರೆ ನನ್ನ ಲೈಫಲ್ಲಿ ಮತ್ತೆ ಅವ್ರ ಹತ್ರ ಆ ಪ್ರೀತಿನ ಹುಡ್ಕೊಂಡು ಹೋಗೋದು ಇಲ್ಲ, ನನ್ನ ಕಡೆಯಿಂದ ಅವ್ರಿಗೆ ಪ್ರೀತಿ ಅದು ಸಿಗೋದು ಇಲ್ಲ. ನಾನು ಬಿಟ್ಬಿಡ್ತೀನಿ ಅಷ್ಟೇ ಲೈಫಲ್ಲಿ. ಅದು ಯಾರೇ ಆಗಿದ್ದರೂ ಅಷ್ಟೇ, ನಮ್ಮಪ್ಪ, ಅಮ್ಮ, ಗಂಡ, ಮಗಳು ಯಾರಾದ್ರೂ ಅಷ್ಟೇ, ನಂಗೆ ಒಂದು ಸಲ ನನ್ನ ಮನಸ್ಸಿಗೆ ಬೇಜಾರಾಯಿತು ಅಂದರೆ ಮತ್ತೆ ನನಗೆ ಅದು ನನ್ನ ಜೀವನದಲ್ಲಿ ಮತ್ತೆ ಅದನ್ನ ಅಕ್ಸೆಪ್ಟ್ ಮಾಡಿರೋ ದಿನಗಳೇ ಇಲ್ಲ ಅನಿಸುತ್ತೆ. ಯಾರಿಗೂ ಆ ಥರ ನಾನು ಬೇಜಾರಾಗಿದ್ದರೆ ಮತ್ತೆ ಓಕೆ ಅಂತ ಮಾತಾಡ್ಸ್ಕೊಂಡು ಹೋಗಿದ್ದು ಇಲ್ಲವೇ ಇಲ್ಲ. ಈಗ ಕೆಲವರೆಲ್ಲ ಇರ್ತಾರೆ, ಜಗಳ ಆಡ್ತಾರೆ, ಅಕ್ಕ ತಂಗಿರೇ ಜಗಳ ಆಡ್ತಾರೆ, ಇವತ್ತು ಏನು ಒಬ್ರಿಗೊಬ್ರಿಗೆ ಆಗೋದೇ ಇಲ್ಲ ಅನ್ನೋಷ್ಟು ಜಗಳ ಆಡ್ತಾರೆ. ಆಮೇಲೆ ನೋಡಿದ್ರೆ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಚೆನ್ನಾಗೇ ಇರ್ತಾರೆ. ಅದು ಅವ್ರವರು ಇದಕ್ಕೆ ಬಿಟ್ಟಿದ್ದು. ನಾನು ನಮ್ಮ ಅಕ್ಕ ಇವತ್ತವರೆಗೂ ನಾವು ಯಾವ ವಿಷಯಕ್ಕೂ ಜಗಳ ಆಡಿಲ್ಲ. ಗಾಡ್ ಗಿಫ್ಟ್ ಅದು. ಮುಂದಕ್ಕೂ ಯಾವುದು ಆ ಥರ ಆಗೋದು ಬೇಡ, ಯಾರ ಕಣ್ಣು ದೃಷ್ಟಿನೂ ಬೀಳೋದು ಬೇಡ. ನಾವಿಬ್ಬರು ಇವತ್ತಿಗೂ ಚೆನ್ನಾಗಿದ್ದೀವಿ. ನಮ್ಮಿಬ್ಬರು ನಡುವೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬತ್ತಾ, ಯಾರಾದರೂ ಹಿಂಗೆ ನನ್ನ ಬ ನನ್ನ ಹತ್ರ ಬಂದು ಅವಳಿಗೆ ಹೇಳಿದ್ದಾಗಿರಲಿ, ಅವಳ ಹತ್ರ ಬಂದು ನನಗೆ ಹೇಳಿದಾಗ ನಾವಿಬ್ಬರು ಮಾತಾಡ್ಕೋತೀವಿ. ಫೋನ್ ಮಾಡ್ತೀನಿ, ಹಿಂಗಂತ ಹೌದಾ, ಇದು ನಿಜನಾ ಸುಳ್ಳಾ ಅಂತ ಅವಳು ಕೇಳ್ತಾಳೆ, ನಾನು ಕೇಳ್ತೀನಿ. ಅಲ್ಲಿಗೆ ಬಗೆಹರಿಯುತ್ತೆ. ಮೂರನೇವ್ರ ಕಡ್ಡಿಯಲ್ಲಿ ಆಡ್ಸೋಕೆ ಬಂದ್ರೂ ಅದೇನು ನಡೆಯೋದಿಲ್ಲ. ಅದನ್ನು ಎಲ್ಲರೂ ಫಾಲೋ ಮಾಡಬೇಕು ಗೈಸ್. ನೀವು ಯಾರ ಜೊತೆ ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿರ್ತೀರ, ಆವಾಗ ಮಧ್ಯದಲ್ಲಿ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಂದರೆ ನಿಮ್ಮ ಇಬ್ಬರು ನೀವು ಕುತ್ಕೊಂಡು ಮಾತಾಡಿ, ಮೂರನೇವ್ರದ್ದು ಬಿಟ್ಟಾಕಿ ನೀವಿಬ್ಬರು ಕುತ್ಕೊಂಡು ಮಾತಾಡಿ, ಆವಾಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಹಂಗಾಗಿ ನಾನು ನಮ್ಮ ಚಿಕ್ಕಕ್ಕ ಮೊದಲಿಂದನೂ ನಾವು ಒಟ್ಟಿಗೆ ಬೆಳೆದಿದ್ದು, ಒಟ್ಟಿಗೆ ಓದಿದ್ದು, ಒಂಥರ ಫ್ರೆಂಡಾಗೇ ಇದ್ಬಿಟ್ಟಿದ್ವಿ. ಅಕ್ಕ ತಂಗಿ ಅನ್ನೋದಕ್ಕಿಂತ ಇವತ್ತವರೆಗೂ ಒಳ್ಳೆ ಫ್ರೆಂಡ್ಸಾಗೇ ಇದ್ದೀವಿ ನಾವು. ಹಂಗಾಗಿ ನಮ್ಮಿಬ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. ನಮ್ಮಿಬ್ಬರು ವಿಷಯದಲ್ಲಿ ಎಲ್ಲ ಗುಡ್ ಥಿಂಗ್ಸೇ ನಡೆದಿದೆ. ಮತ್ತು ಇನ್ನು ನಮ್ಮ ಹಸ್ಬೆಂಡ್ ವಿಚಾರಕ್ಕೆ ಬಂದರೆ, ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಸ್ವೀಟ್ ಮೆಮೊರೀಸು ನಡೆದಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ನು ಮಗಳು ಆ್ಯಸ್ ಯೂಶ್ವಲ್ ಅವಳು ಇನ್ನೂ ಚಿಕ್ಕವಳು, ಅವಳ್ದು ಇನ್ನೇನು ಇರುತ್ತೆ ಮೆಮೊರಿ, ಮಾಮೂಲಿ ಎಲ್ಲ ಮಕ್ಳದ್ದು ಇದ್ದಂಗೆ. ಸೊ ಬೇರೆ ಒಂದು ಪರ್ಸ್ನಲಾಗಿ ಅಂತ ನಾನು ಯೋಚನೆ ಮಾಡಿದ್ರೆ ಕೆಲವೊಂದು ವ್ಯಕ್ತಿಗಳಿಂದ ಮನಸ್ಸಿಗೆ ಬೇಜಾರಾಗಿದೆ ಈ ವರ್ಷ. ಮತ್ತು ಇನ್ನೊಂದೇನು ಅಂದರೆ, ನನಗೆ ಪರ್ಸ್ನಲಾಗಿ ಫೈನಾನ್ಷಿಯಲ್ಲಾಗಿ ಅಂದರೆ ನನಗೆ ಕೆಲಸ ಇರೋದು ಯಾವಾಗ್ಲೂ. ಈ ವರ್ಷ ಒಂದು ಕೆಲಸನೂ ಮಾಡಿಲ್ಲ ನಾನು ಇಪ್ಪತ್ತೈದನೇ ಇಸ್ವಿನಲ್ಲಿ.
ಒಂದು ಕೆಲಸನೂ ನನಗೆ ಬಂದಿಲ್ಲ, ಒಂದು ಕೆಲಸ ಕೂಡ ಮಾಡಿಲ್ಲ ನಾನು. ಅದೊಂದು ತುಂಬ ಬೇಜಾರಿದೆ. ಅದು ಇದ್ದಿದ್ದರೆ ನಮ್ಮ ಹಸ್ಬೆಂಡ್ಗೆ ನಾನು ಕೈ ಜೋಡಿಸ್ಬೋದಿತ್ತು, ಸ್ವಲ್ಪ ಹೆಲ್ಪ್ ಆಗೋದು ಅಂತ ಅನ್ನಿಸ್ತಿತ್ತು. ಬಟ್ ಆದರೆ ದೇವರು ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ, ನಾನು ಅವರು ದುಡಿದ್ರೆ ಎಷ್ಟು ದುಡಿಬೋದಿತ್ತು, ಅದು ಅವರೇ ದುಡಿಯೋಷ್ಟು ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾನೆ, ಅದೊಂದು ಖುಷಿ. ಬಟ್ ಆದ್ರೂ ನನಗೆ ನಾನು ಎಲ್ಪ್ ಮಾಡಬೇಕು, ದುಡಿಬೇಕು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಎಲ್ಪ್ ಮಾಡಬೇಕು ಅನ್ನೋದು ನನಗೆ ಯಾವಾಗೂ ಇರುತ್ತೆ. ಅಟ್ಲೀಸ್ಟ್ ಎಲ್ಪ್ ಮಾಡೋಕ್ಕಾಗಿಲ್ವಾ, ಸೇವಿಂಗ್ಸ್ ಅಂತ ಮಾಡ್ಬೋದು, ಗೋಲ್ಡ್ ತೊಗೋಬೋದು, ಈ ಥರ ಎಲ್ಲ ಆಸೆ ಇತ್ತು. ಬಟ್ ಈ ವರ್ಷ ಫೈನಾನ್ಷಿಯಲ್ಲಾಗಿ ಸ್ವಲ್ಪ ಜನಗಳಿಂದ ಮನಸ್ಸಿಗೆ ಬೇಜಾರಾಗಿತ್ತು ಅಷ್ಟೇ. ಅದು ಬಿಟ್ಟರೆ ಅಂಥ ತುಂಬ ಸಿವಿಯರ್ ಪ್ರಾಬ್ಲಮ್ ಅಂತ ಏನೂ ನಡೆದಿಲ್ಲ ಈ ವರ್ಷ. ತುಂಬ ನನ್ನ ಮನಸ್ಸಿಗೆ ಬೇಜಾರಾಗಿರೋದು ಅಂದರೆ ಫೈನಾನ್ಷಿಯಲ್ದು ಒಂದೇ. ನನಗೆ ಕೆಲಸ ಬಂದಿಲ್ಲ. ನನಗೇನು ಗೊತ್ತಾ ಗೈಸ್, ಮನೇಲಿ ನಾವೀಗ ಚೆನ್ನಾಗಿದ್ದಾಗ ದುಡ್ಕೊಂಬಿಡ್ಬೇಕು, ವಯಸ್ಸಾದ್ಮೇಲೆ ಇದ್ದೇ ಇರುತ್ತೆ ನಾವು ಕುತ್ಕೊಳೋದು. ಅಟ್ಲೀಸ್ಟ್ ತಿಂಗ್ಳಿಗಿಷ್ಟು ಅಂತನಾದರೂ ನನ್ನ ಕೈಯಿಂದ ದುಡಿಬೇಕು ಅನ್ನೋದು ನನಗೆ ತುಂಬ ಇದೆ. ವಯಸ್ಸಾದಮೇಲೆ ಇದ್ದೇ ಇರುತ್ತಲ್ವ ಕೂತ್ಕೊಳೋದು. ಜೋರಾಗಿ ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಗಂಟ್ಲು ನೋವಾಗಿದೆ, ಕೆಮ್ಮಾಗಿದೆ, ಜ್ವರ, ಮೈಕೈ ನೋವೆಲ್ಲ ಇದೆ. ಇವತ್ತು ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಹಂಗಾಗಿ ಯಾವಾಗಲೂ ಕೂತ್ಕೊಂಡು ತಿನ್ನೋದು ವಯಸ್ಸಾದಮೇಲೆ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಈಗ ನಮಗೆ ದೇವರೆಲ್ಲ ಕೊಟ್ಟಿದ್ದಾನೆ, ಕೈ ಕಾಲು ಎಲ್ಲ ಕೊಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ಶಂಕರ್ನಾಗ ಒಂದು ಮಾತು ಹೇಳಿದ್ದಾರೆ, ಮಲ್ಗೋದು ಇದ್ದೇ ಇರುತ್ತೆ ಯಾವಾಗಲೂ, ಎದ್ದು ಕೆಲಸ ಮಾಡು ಅಂತ ಹೇಳ್ತಾರಂತೆ. ಅಟ್ಲೀಸ್ಟ್ ನಾವು ಅವರಷ್ಟು ಫಾಸ್ಟು ಆ್ಯಕ್ಟಿವ್ ಇಲ್ಲ ಅಂದ್ರೂ ನಂಗೆ ವಾರದಲ್ಲಿ ಒಂದು ಮೂರು ದಿನ ಅಂತ ಕೆಲಸನಾದರೂ ಇದ್ದರೆ ಚೆನ್ನಾಗಿರೋದು ನನಗೆ. ಅದೊಂದು ಬೇಜಾರಿದೆ. ಇನ್ನೊಂದು, ಎಷ್ಟೊಂದು ಜನ ಎಜುಕೇಷನ್ ಮಾಡಿರ್ತಾರೆ, ನಮಗೆ ಎಜುಕೇಷನ್ ಇಲ್ಲ, ಇದ್ದಿದ್ದರೆ ಕೆಲ್ಸಕ್ಕೆ ಹೋಗ್ಬೋದಿತ್ತು. ನಮ್ಮ ಹಸ್ಬೆಂಡ್ ಆಫೀಸ್ಗೆ ಸೇರ್ಕೊಬಿಡ್ತಿದ್ದೆ. ನಾನು ಓದಿರೋ ಮಟ್ಟಿಗೆ ನನಗೇನೇನು ಅನುಕೂಲ ಇದೆ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ನಮ್ಮ ಮನೇಲಿ. ಯಾವುದಕ್ಕೂ ನೀನು ಅದು ಮಾಡಬೇಡ ಇದು ಮಾಡಬೇಡ ಯಾವತ್ತೂ ಹೇಳಲ್ಲ. ನಾನು ಇದು ಮಾಡಿ ಏನೇ ಕೇಳಿದ್ರು ಮಾಡು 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 ಅಷ್ಟೇ ಅವ್ರು ಹೇಳೋದು. ಇದುವರೆಗೂ ಬೇಡ ಅಂತ ಹೇಳಿಲ್ಲ. ಸೊ ಸಪೋರ್ಟಿಂಗ್ ಚೆನ್ನಾಗಿದೆ. ಈ ಕೆಲಸ ಮಾ ಓದಿ ಸುಮ್ಮನೆ ವೇಸ್ಟಾಗಿ ಟೈಮ್ ವೇಸ್ಟ್ ಮಾಡಿ ಇರೋದು ನನಗಿಷ್ಟ ಆಗಲ್ಲ. ನಾವೀಗ ಓದಿದ್ದೀವಿ ಅಂದರೆ ಕೆಲಸ ಮಾಡಿ ಸ್ವಲ್ಪ ಸೇವಿಂಗ್ಸ್ ಮಾಡಿ, ನಮ್ಮ ಹತ್ರ ದುಡ್ಡಿದ್ರೆ ನಮಗೆ ಗೈಸ್, ನಮಗಿಲ್ಲ ಅಂದರೆ ಯಾರೂ ಬಂದು ಕೊಡಲ್ಲ. ನಿನ್ನ ಹತ್ರ ಇಲ್ವಾ ತಗೋ ಅಂತ ಯಾರೂ ಕೊಡಲ್ಲ. ಸೊ ಹಂಗಾಗಿ ನಮ್ಮದು ಅಂತ ನಾವು ಇಟ್ಕೊಂಡಿರಬೇಕು. ಅಥವಾ ನಮ್ಮ ಹತ್ರ ದುಡ್ಡಿದೆ, ದುಡ್ಡಿದ್ರೆ ಮರ್ಯಾದೆ ಕೊಡ್ತಾರೆ ಅಂತ ಆ ವಿಷಯಕ್ಕೂ ಅಲ್ಲ, ನನ್ನ ಖುಷಿಗೆ ನನ್ನ ಸಂತೋಷಕ್ಕೆ ನಾನು ದುಡಿಬೇಕು, ನನ್ನ ಹತ್ರ ದುಡ್ಡು ಇಟ್ಕೋಬೇಕು, ಅದೊಂದು ಮೈಂಡ್ಸೆಟ್ಟು ನನಗೆ ಜಾಸ್ತಿ.
ಅದು ಬಿಟ್ಟರೆ ಈ ವರ್ಷ ಫುಲ್ಲು ಎಲ್ತ್ ಅಪ್ಸೆಟ್ ಜಾಸ್ತಿ ನನಗೆ ಆಗಿರೋದು. ಫೈನಾನ್ಷಿಯಲ್ಲು ಕೊರತೆ ಜಾಸ್ತಿ ಆ್ಯಂಡ್ ನನಗೆ ಎಲ್ತ್. ಈಗ ತಾನೇ ನಮ್ಮ ಅಕ್ಕ ಕಾಲ್ ಮಾಡಿದ್ಲು, ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಾಗ್ತಿಲ್ಲ ನನಗೆ. ಇಲ್ಲಿ ನಮ್ಮ ಮನೆ ಹತ್ರ ಡಾಕ್ಟ್ರು ಯಾ ಒಂದು ವೀಕ್ ರಜೆ ಹಾಕ್ಬಿಟ್ಟಿದ್ದಾರೆ, ಬಂದೇ ಇಲ್ಲ ಅವರು. ಈಗ ಅಲ್ಲಿಗೆ ಹೋಗ್ಬೇಕು, ನಮ್ಮ ಅಕ್ಕ ಮನೆ ಹತ್ರ ಹೋಗಿ ಅಲ್ಲೇ ತೋರಿಸ್ಕೊಬರ್ತೀನಿ. ಗೊತ್ತಿಲ್ಲ ಯಾಕೆ ಅಂತ, ಹುಷಾರೇ ಆಗ್ತಿಲ್ಲ ನನಗೆ. ಹೋಗಿ ತೋರಿಸ್ಕೊಬರ್ಬೇಕು, ಹುಷಾರಾಗಬೇಕು ಬೇಗ. ನಾಳೆ ಜನವರಿ ಫಸ್ಟ್ಗೆ ಖುಷಿ ಖುಷಿಯಾಗಿ ಡೇನ welcome ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗಲೇ ಹೋಗೋಣ ನಮ್ಮ ಮನೇಲಿ. ಫಸ್ಟೇ ಪ್ಲ್ಯಾನ್ ಮಾಡಿದರೆ ಬೆಳಗ್ಗೆನೇ ಹೋಗಿದ್ದರೆ ಮಧ್ಯಾಹ್ನಕ್ಕೆ ಬರ್ಬೋದಿತ್ತು. ನನಗೆ ಹೋಗೋ ಐಡಿಯಾ ಇರಲಿಲ್ಲ, ನೋಡೋಣ ಅನ್ನೋ ಎರಡು ಮನಸ್ಸಿತ್ತು. ಬಟ್ ಈಗ ಅನ್ನಿಸ್ತಿದೆ ಇಲ್ಲ ಹೋಗ್ಬೇಕು ಹೋಗಬೇಕು ತೋರಿಸ್ಕೊಬರ್ಬೇಕಿಲ್ಲ ಅಂದ್ರೆ ಆಗಲ್ಲ ಅಂತ. ಫುಲ್ಲು ಹೆಡ್ಡೇಕಿದೆ, ಮೈಕೈ ನೋವಿದೆ, ಜ್ವರ ಇದೆ, ಕೆಮ್ಮಿದೆ. ಇದರಲ್ಲೇ ಸೊ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಹುಷಾರಾಗಿದೆ. ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ಹೋಗ್ಬೇಕು ಅಂದರು, ಅಲ್ಲಿಗೂ ಹೋಗಿ ಬಂದ್ವಿ. ಆ ವ್ಲಾಗ್ ಕೂಡ ಮುಂದಕ್ಕೆ ಬರುತ್ತೆ, ತುಂಬ ವಿಡಿಯೋಸ್ ಇದೆ. ಇದು ತರ್ಟಿ ಫಸ್ಟ್ ದಿನವೇ ಮಾಡ್ತಿರೋದ್ರಿಂದ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಬರುತ್ತೆ ಬೇರೆ ವಿಡಿಯೋಸು ಎಲ್ಲ ತುಂಬ ಇದೆ. ಇವತ್ತು ಈ ವರ್ಷಕ್ಕೆ ಈ ವಿಡಿಯೋ ಲಾಸ್ಟ್ ಇದು. ಎಲ್ಲ ಈ ವರ್ಷದಲ್ಲಿ ಏನೇನು ಕಹಿ ಘಟನೆಗಳು ನಡೆದಿದೆ ನನ್ನ ಜೀವನದಲ್ಲೇ ಅಂತಲ್ಲ, ನಿಮ್ಮೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಜೀವನದಲ್ಲಿ, ಯಾರ ಜೀವನದಲ್ಲಿ ಇದೆಲ್ಲ ಕಹಿ ಘಟನೆಗಳು ನಡೆದಿದೆ ಎಲ್ಲ ಹೋಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನೀವು ಅಂದ್ಕೊಂಡಿರುವ ಹಾಗೆ ಜೀವನ ನಡೀಲಿ, ಸಂತೋಷವಾಗಿರಲಿ, ನಿಮ್ಮ ಜೀವನ ಖುಷಿ ಖುಷಿಯಾಗಿರಲಿ ಅಂತ ನಾನು ಬೇಡ್ಕೋತೀನಿ ಎಲ್ಲರ ಪರವಾಗೂ ದೇವ್ರಿಗೆ. ನಾನು ನಂಬಿರೋ ವೀರಭದ್ರ ಸ್ವಾಮಿ ನನಗೆ ನಾನು ಏನೋ ಗೊತ್ತಿಲ್ಲ, ನನ್ನ ತಂದೆ ತಾಯಿಗಿಂತ ಹೆಚ್ಚು ಗೈಸ್ ನನಗೆ ಆ ದೇವರು. ಇವತ್ತವರೆಗೂ ನಾನು ಏನೇ ಕೇಳಿದ್ರು ಆ ದೇವರಿಲ್ಲ ಅಂದಿಲ್ಲ. ನಾನು ಹತ್ಕೊಂಡು ಮಾತಾಡಿದ್ದೀನಿ ದೇವ್ರ ಹತ್ರ. ಅದೇನೋ ಗೊತ್ತಿಲ್ಲ, ನಾನು ಏನು ಕೇಳಿದ್ರು ಇಲ್ಲ ಅಂದಿಲ್ಲ. ಅದು ನಾನು ಸತ್ಯವಾದ ದಾರಿಲೇ ಕೇಳಿರ್ತೀನಿ, ಯಾವುದು ಬೇರೆಯವ್ರಿಗೆ ಹರ್ಟ್ ಆಗೋ ಥರ ನಾನು ಯಾವತ್ತೂ ಏನು ಮಾ ಕೇಳಿರಲ್ಲ ದೇವ್ರ ಹತ್ರ. ನಿಧಾನಕ್ಕಾದರೂ ಕೊಟ್ಟಿದ್ದಾನೆ ದೇವರು, ಅದಕ್ಕೆ ಸಂತೋಷ ಇದೆ ನನಗೆ. ನಂಗೆ ಮಾತಾಡೋಕ್ಕಾಗ್ತಿಲ್ಲ ಅಂದ್ರೂ ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಿದ್ದೀನಿ. ಯಾವತ್ತೂ ಯಾರಿಗೂ ಹರ್ಟ್ ಮಾಡೋಕ್ಕೆ ಹೋಗಬೇಡಿ, ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸಂಬಂಧದಲ್ಲಿ ಅಲ್ಲಿ ಜಗಳ ಆಡೋವಂಥ ವಿಷಯನೇ ಇರಲ್ಲ, ಜಗಳ ಆಡೋವಂಥ ಮ್ಯಾಟ್ರು ಆಗಿರಲ್ಲ. ಆದರೂ ಆದರೂ ಮನಸ್ತಾಪ ಆಗ್ತವೆ, ಜಗಳಗಳಾಗ್ತವೆ, ದೊಡ್ಡದಾಗುತ್ತೆ. ಗೊತ್ತಿಲ್ಲ ಇದೆಲ್ಲ ಯಾಕಾಗುತ್ತೆ, ಏನು time, I don't know. But ನನಗಂತೂ ಯಾರ ಮೇಲೂ ನನ್ನ ದ್ವೇಷ ಸಾಧಿಸಲ್ಲ. ನನ್ನ ಮನಸ್ಸಿಗೆ ಇಲ್ಲ ಇವರು ಇಲ್ಲವೇ ಇಲ್ಲ ನನ್ನ ಲೈಫಲ್ಲಿ, ನೋ ಎಂಟ್ರಿ ಅಂದಾಗ ಮಾತ್ರ ನನಗೆ ಅವರು ಬ್ಲ್ಯಾಕ್ ಲಿಸ್ಟ್ಗೆ ಹೋಗಿರ್ತಾರೆ ಹೊರತು ನಾನು ಯಾರನ್ನೂ ದ್ವೇಷ ಮಾಡಲ್ಲ. ಸಮಯ ಅನ್ನೋದು ಅವರು ಏನೇ ಒಂದು ಮಾತಾಡಿದ್ರು, ಏನೇ ಒಂದು ಇದಾಗಿದ್ರು ಸಮಯನೇ ಅದಕ್ಕೆ ಉತ್ತರ ಕೊಡುತ್ತೆ ಅಷ್ಟೆ. ನಾನು ಅದನ್ನು ನಾನು ಹೇಳಿ ಹೇಳಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಯಾರಿಗೂ. ಅದೊಂದಿದೆ. ಸೊ ನಿನ್ನೆ ಹೋಗಿ ಬಂದ್ವಿ. ನಮ್ಮ ನಮ್ಮ ಅಪ್ಪನ ಮನೆ ದೇವ್ರು ವೀರಭದ್ರ ಸ್ವಾಮಿ. ನಮ್ಮ ಹಸ್ಬೆಂಡ್ ಊರಲ್ಲಿ ಅವ್ರದ್ದು ಊರಿನ ದೇವರು ಅಂತಿರುತ್ತಲ್ಲ, ಗ್ರಾಮ ದೇವ ಗ್ರಾಮ ದೇವರು ಅಂತ, ಅದು ವೀರಭದ್ರ ಸ್ವಾಮಿ ಪ್ಲಸ್ ಬಸವಣ್ಣ ಎರಡನ್ನೂ ಮೆರವಣಿಗೆ ಮಾಡ್ತಾರೆ. ಅದು ನೋಡಿಕೊಂಡು ಖುಷಿ ಆಯಿತು ನನಗೆ. ನೋಡಿಕೊಂಡೆಲ್ಲ ಬಂದ್ವಿ. ಎಲ್ಲ ಮುಂದಕ್ಕೆ ಒಳ್ಳೇದಾಗುತ್ತೆ ಅಂತ ಬಯಸ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ, ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ. ಯಾರು ಯಾರು ಯಾವತ್ತು ಇವತ್ತಿದ್ದವ್ರು ನಾಳೆ ಇರ್ತಾರೋ ಇರಲ್ವೋ ಗೊತ್ತಿಲ್ಲ. ಈಗ ನೋಡಿ, ನನಗೆ ಹದಿನೈದು ದಿನ ಆಯಿತು ಎಲ್ತ್ ಅಪ್ಸೆಟ್ ಆಗಿ. ಏನಾಗುತ್ತೋ, ನಾಳೆ ಹುಷಾರಾಗ್ತೀನೋ, ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ ಏನೂ ಗೊತ್ತಿಲ್ಲ. ಈ ಸುಮ್ಮನೆ ಹೊಡೆದಾಡ್ತೀವಷ್ಟೆ, ನಾನು ನೀನು, ನೀನು ಮೊದಲು ನಾನು ಮೊದಲು ಅಂತ ಹೊಡೆದಾಡ್ತೀವಷ್ಟೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಹುಷಾರಿಲ್ಲ ಅಂದರೂ ಮಾಡಿದ್ದೀನಿ ವಿಡಿಯೋನ, ಬೇಜಾರು ಮಾಡ್ಕೋಬೇಡಿ ಏನಾದ್ರು ತಪ್ಪಾಗಿ ಮಾತಾಡಿದರೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you guys.